ಸ್ನೇಹಿತರೆ, ನಾನು ನಿಮಗೆ ಲಾಸ್ಟ್ ಟೈಮು ಬಟರ್ ಫ್ರೂಟ್ ಗಿಡದ್ದು ಹಣ್ಣು ತೋರಿಸಿದ್ದೆ, ಅಂದರೆ ಸ್ವಲ್ಪ ಈಚಾದಾಗ. ಈಗ ನೋಡಿ ಸ್ವಲ್ಪ ಬಲ್ತಿದೆ. ಬಲ್ತಿರ್ಬೇಕಾದ್ರೆ ಈಗ ನಾನು ನಿಮಗೆ ಅದರದ ಹಣ್ಣು ತೋರಿಸ್ತೀನಿ. ನೋಡಿ ಯಾವ ಥರ ಆಗಿದೆ ಅಂತ. ಗೊಂಚು ಗೊಂಚಿದೆ, ಮೋಸ್ಟ್ ಬಲ್ತಿದೆ ಈಗ. ನೋಡಿ ಇಲ್ಲಿ ನೋಡ್ಬೋದು ನೀವು, ಆಲ್ಮೋಸ್ಟ್ ನಿಮ್ಗೆ ಒಂದೊಂದು ಅರ್ಧ kg 300 gram ಆ ಥರ ಬರುತ್ತೆ ನೋಡಿ. ನೋಡಿ ಇಲ್ಲೊಂದು ಹಣ್ಣಿದೆ, ಇದೊಂದು ಸ್ವಲ್ಪ ಏನೋ ರೋಗ ಬಂದ ಥರ ಏನೋ ಇದೆ ನೋಡಿ. ಇದೊಂದು ಕೀಳೋಣ. ನೋಡಿ ಯಾವ ಥರ ಆಲ್ಮೋಸ್ಟ್ ನಿಮಗೆ ಮಿನಿಮಮ್ ಅಂದರೆ 300 to 400 gram ಇದೆ. ನೋಡಿ ಈ ಥರ ಮೇಲ್ಗಡೆ ಎಲ್ಲ ಇದೆ ನೋಡಿ. ಇದು ನಾವು ಬೆಳೆದಿರೋದು ಅರಸೀಕೆರೆ ತಾಲೂಕು ಗಣಸಿ ಹೋಬಳಿ ಹತ್ರ. ಅಂದರೆ ನೀವು ಬಯಲು ಸೀಮೆಯಲ್ಲಿ ಹಣ್ಣು ಬರುತ್ತೆ ಅಂತ ಪ್ರೂವ್ ಆಗುತ್ತೆ. ನೋಡಿ ಎಷ್ಟು ದಪ್ಪ ಇದೆ. ಈ ಕೆಳಗಡೆ ಎಲ್ಲ ನೋಡ್ಬೋದು, ಗೊಂಚು ಗೊಂಚಲೇ ಇದೆ. ಇಲ್ಲೊಂದು ಮೂರಿದೆ ಹಂಗೆ. ನಮಗೆ ಆ್ಯಕ್ಚುಲಿ ಮಳೆ ಆಗಿಲ್ಲ ಜಾಸ್ತಿ. ಮಳೆ ಆಗಿದ್ದರೆ ಇನ್ನೂ ಚೆನ್ನಾಗಿ ಹಣ್ಣು ಸ್ವಲ್ಪ ದಪ್ಪ ಚೆನ್ನಾಗಿ ಬರೋವೇನೋ ಅನಿಸುತ್ತೆ. ನಮಗೆ ಜೂನ್ ಫಸ್ಟ್ ವೀಕಿಂದನೂ ಮಳೆ ಇಲ್ಲ. ಮೇ ಲಾಸ್ಟ್ ಏನು ಮೇ ಲಾಸ್ಟ್ ಒಂದು ಸತಿ ಮಳೆ ಆಯಿತು, ಅದೇ ಲಾಸ್ಟ್ ಮಳೆ ನಮಗೆ ಆಗಿದ್ದು. ನೋಡಿ ಇದು ಅಷ್ಟೇ. ವಾ, ಪಕ್ಕಾ ಮಿನಿಮಮ್ ಅಂದರೆ ಅರ್ಧ kg ಇದೆ ಇದು. ಎಷ್ಟು ದಪ್ಪ ಇದೆ ಗೊತ್ತಾ? ಇನ್ನು ಉಳಿದಿದ್ದೆಲ್ಲ ಇನ್ನೂ ನಾವು ಕಟಾವು ಮಾಡಿಲ್ಲ. ನೋಡ್ಬೇಕು ಅದನ್ನು ಯಾವ ಥರ ಮಾರ್ಕೆಟಿಂಗ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಕಟಾವು ಮಾಡ್ತೀನಿ. ಯೂಶ್ವಲಿ ಇದು ಹಣ್ಣಾಗಲ್ಲ ಅನ್ಕೋತೀನಿ ಕೀಳೋರ್ಗೂ, ಗೊತ್ತಿಲ್ಲ, ಫಸ್ಟ್ ಟೈಮಲ್ಲ ನೋಡೋಣ. ಅದಕ್ಕೆ ಆದಷ್ಟು ಎಷ್ಟು ದಿನ ಆಗುತ್ತೆ ಬಿಡ್ತೀನಿ ನೋಡೋಣ, ಅದಾದಮೇಲೆ ಕಟಾವು ಮಾಡ್ತೀನಿ. ಸ್ನೇಹಿತರೆ, ನಮ್ಮಲ್ಲಿ ಇನ್ನೊಂದು ಬೀಜದ ಗಿಡದಿಂದ ಮಾಡಿರೋಂತಹ ಗಿಡದಿಂದ ಬಂದಿರೋಂಥ ಬಟರ್ ಫ್ರೂಟ್ ಇದೆ ನೋಡಿ. ಲಾಸ್ಟ್ ಟೈಮ್ ನಿಮಗೆ ಸ್ವಲ್ಪ ಈಚಾದಾಗ ತೋರಿಸಿದ್ದೆ, ಅಂದರೆ ಸಣ್ಣ ಇದ್ದಾಗ. ಈಗ ನೋಡಿ ಎಷ್ಟು ದಪ್ಪ ಆಗಿದೆ ಅಂತ.
ಎಷ್ಟೊಂದು ಕಾಯಿ ಬಿಟ್ಟಿದೆ ನೋಡಿ, ತುಂಬ ಕಾಯಿ. ಆಲ್ಮೋಸ್ಟ್ ನಾವು ಒಂದು 10 kg harvest ಮಾಡಿದ್ವಿ ಆಲ್ರೆಡಿ. ಯಾಕೆಂದರೆ ತುಂಬ ಕಾಯಿ ಬಿಟ್ಟಿದ್ದು ಒಂದೊಂದು ಗೊಂಚಲಲ್ಲಿ, ಅವನ್ನೆಲ್ಲ ಸುಮ್ಮನೆ ಕೆಳಗಡೆ ಆಲ್ಮೋಸ್ಟ್ ಒಂದು 10-20 ಕಾಯಿ ಕೆಳಗಡೆ ಬಿದ್ದೋಗಿದ್ದು. ಹಾಗಾಗಿ ಅವನ್ನೆಲ್ಲ ಅಂದರೆ ಕೊಂಬೆಗೆ ವೆಯ್ಟ್ ಬೀಳುತ್ತೆ ಅಂದ್ಬಿಟ್ಟು ನಾವು ಸ್ವಲ್ಪ ಆಲ್ರೆಡಿ ಹಾರ್ವೆಸ್ಟ್ ಮಾಡಿದ್ದೀವಿ. ಮತ್ತು ತುಂಬ ಕಾಯಿ ಬಿದ್ದೋಗಿದೆ, ಒಂದು 10-20 ಕಾಯಿ ಆಲ್ರೆಡಿ. ನೋಡಿ ಇಲ್ಲೇ ನೋಡ್ಬೋದು, ಕೆಳಗಡೆಯಿಂದಲೂ ಅಷ್ಟು ಇದು ಇದೆ. ಇದು ಯಾವ ವೆರೈಟಿ ಅಂತ ಗೊತ್ತಿಲ್ಲ ನನಗೆ. ನೋಡಿ ತುಂಬ ಒಟ್ಟೆ ಸಾಫ್ಟ್ ಇದೆ ನೋಡಿ. ಇದು ನೋಡಿ ಸ್ವಲ್ಪ ಇದಾಗಿದೆ, ಹಂಗಾಗಿ ಇದನ್ನು ಕೀಳೋಣ. ಎರಡಿದೆ. ಇದಿನ್ನು ಫಸ್ಟ್ ಇಯರ್ ಇದು ಸ್ಟಾರ್ಟ್ ಆಗಿರೋದು ಹಣ್ಣು. ಮೋಸ್ಟ್ಲಿ ನೆಕ್ಸ್ಟ್ ಇಯರ್ ಇದು ತುಂಬ ಜಾಸ್ತಿ ಬಿಡುತ್ತೆ. ನೋಡಿ ಕೆಳಗಡೆ ಎಲ್ಲ ಇದು ಕಾಣೋದೇ ಇಲ್ಲ, ಅಂದರೆ ನಿಮ್ಮ ಎಲೆಗಳ ಮಧ್ಯೆ ಇರ್ತಾವಲ್ಲ, ಕಾಣೋದೇ ಇಲ್ಲ. ನೋಡಿ ನೀವು ಮೇಲ್ಗಡೆ ನೋಡ್ಬೋದು ಎಷ್ಟೊಂದು ಹಣ್ಣಿದೆ ಅಂತ. ನೋಡಿ ಈ ಗೊಂಚಲಂತೂ ತುಂಬ ಕಾಯಿಗಳಿದೆ ಇದರಲ್ಲಿ, ಈ ರಂಬೆಲಿ ನೋಡಿ ಎಷ್ಟೊಂದಿದೆ. ನೀವು ಕೆಳಗಡೆ ನೋಡ್ಬೋದು, ತುಂಬ ಕಾಯಿ ಬಿದ್ದೋಗಿದೆ ಆಲ್ರೆಡಿ. ಇನ್ನೇನು ಒಂದು ವಾರ 15 ದಿನ ನೋಡಿ ಹಾರ್ವೆಸ್ಟ್ ಮಾಡಬೇಕೆಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you so much. Bye.